ಕರ್ನಾಟಕದ 7 ಹಿಡನ್ ಫ್ಯಾಕ್ಟ್ಸ್ ಹೇಳೋಕ್ಕೆ ಬಂದಿದ್ದೀನಿ. ಯಾರಿಗೆಲ್ಲ ಈ ಫ್ಯಾಕ್ಟ್ಸ್ ಬಗ್ಗೆ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ 7 ಹಿಡನ್ ಫ್ಯಾಕ್ಟ್ಸು ನಿಮಗೋಸ್ಕರ ಇವತ್ತು ವಿಡಿಯೋ ಮುಖಾಂತರ ತಂದಿದ್ದೀನಿ. ಇದೇ ಥರ ಸಪೋರ್ಟ್ ಮಾಡಿ. ದೇಶದ ಬಾವುಟದಿಂದ ಹಿಡಿದು ಇಸ್ರೋದವರೆಗೂ ದೇಶ ಹಲವು ಕೊಡುಗೆಗಳನ್ನು ಕೊಟ್ಟ ನಾಡು ನಮ್ಮ. ಮೊದಲನೇದಾಗಿ ಎಲ್ಲ ಭಾರತೀಯ ಬಾವುಟಗಳು ಹಾಗೇನೆ ಎಲೆಕ್ಷನ್ಗೆ ಬಳಸಲಾಗುವಂತಹ ಇಂಕು ಕೂಡ ನಮ್ಮ ಕರ್ನಾಟಕದಲ್ಲೇ. ಎರಡನೇ ಫ್ಯಾಕ್ಟ್ಸ್ ಬಂದ್ಬಿಟ್ಟು ಪ್ರಪಂಚದ ಮೊದಲ ಫ್ಯಾಮಿಲಿ ಪ್ಲಾನಿಂಗ್ ಕ್ಲಿನಿಕ್ ಆಗಿದ್ದು ಕೂಡ ಕರ್ನಾಟಕದಿಂದ. ಹಾಗೇನೆ ಭಾರತದ ಮೊದಲ ಖಾಸಗಿ ರೇಡಿಯೋ ಸ್ಟೇಷನ್ ಕೂಡ ನಮ್ಮ ಕರ್ನಾಟಕದಲ್ಲೇ ಮೊದಲು ಸ್ಟಾರ್ಟ್ ಆಗಿದೆ. ಹಾಗೆ ನೆಕ್ಸ್ಟ್ ಬಂದು ದೇಶದಲ್ಲಿ ಕಾಫಿ, ಸಿಲ್ಕ್ ಮತ್ತೆ ಸ್ಯಾಂಡಲ್ವುಡ್ ನಮ್ಮ ಕರ್ನಾಟಕದಿಂದನೇ ಅತಿ ಹೆಚ್ಚು ಚಿನ್ನ ತಯಾರಾಗೋದು ಕೂಡ ನಮ್ಮ ಕರ್ನಾಟಕದಲ್ಲಿ. ಮೈಸೂರು ಸಿಲ್ಕ್ ಸ್ಯಾರಿ, ಗಂಧದ ಗುಡಿ ಕೋಲಾರ, ಚಿನ್ನದ ಗಣಿ ಇದೆಲ್ಲ ಕೂಡ ಕರ್ನಾಟಕದ. ಅತಿ ಹೆಚ್ಚು ಫಾಲ್ಸ್, ವಾಟರ್ ಫಾಲ್ಸ್ ಇರೋದು ಕೂಡ ನಮ್ಮ ಕರ್ನಾಟಕದಲ್ಲೇ. ಹಾಗೂ ಆನೆಗಳಿರೋದು ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲೇ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜಲಪಾತಗಳು ನಮ್ಮ ಕರ್ನಾಟಕದಲ್ಲೇ ಇರೋದು. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು 13ಕ್ಕೂ ಹೆಚ್ಚು ಭಾಷೆಗಳನ್ನು ಮಾತನಾಡುವ ಜನ ಕೂಡ ನಮ್ಮ ಕರ್ನಾಟಕದಲ್ಲಿದ್ದಾರೆ. ಅಷ್ಟೇ ಅಲ್ಲ, ದೇಶದ ಅತಿ ದೊಡ್ಡ ರೈಲ್ವೆ ಪ್ಲಾಟ್ಫಾರಂ ಇರೋದು ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲೇ. ನೆಕ್ಸ್ಟು ಏಷ್ಯಾ ಖಂಡದ ದೊಡ್ಡದಾದ ಮಾನವ ನಿರ್ಮಿತ ಸರೋವರ ದಾವಣಗೆರೆಯ ಶಾಂತಿ ಸಾಗರ. ದೊಡ್ಡದಾದ ನೌಕಾನೆಲೆ ಇರೋದು ಕೂಡ ನಮ್ಮ ಕರ್ನಾಟಕದಲ್ಲಿ. ಅದು ನೌಕಾನೆಲೆ ಇರೋದು ನಮ್ಮ ಕಾರವಾರದ. ಜನರ ಜೀವನವನ್ನೇ ಬದಲಾಯಿಸಿದ ರುಚಿ ಮತ್ತು ಟೆಕ್ನಾಲಜಿ ರವಾ ಇಡ್ಲಿ, ಸಿಂಪಲ್ ಕಂಪ್ಯೂಟರ್, ಬಯೋಕಾನ್ ಹಾಗೂ ಇಸ್ರೋ ಇದೆಲ್ಲವನ್ನು ದೇಶಕ್ಕೆ ಕೊಟ್ಟಿದ್ದು ನಮ್ಮ ಕರ್ನಾಟಕ. ಲೆಜೆಂಡ್ರಿ ಕಿಂಗ್ ಶ್ರೀಕೃಷ್ಣ ದೇವರಾಯ ಹಾಗೂ ಮನೆ ಮನೆಯು ಕೂಡ ಇವತ್ತಿಗೂ ನೆನೆಸ್ಕೊಳ್ತಾ ಇರುವಂತ ವ್ಯಕ್ತಿ ಕರುನಾಡ ಮಾಣಿಕ್ಯ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಹುಟ್ಟಿರೋದು ಕೂಡ ನಮ್ಮ ಕರ್ನಾಟಕದಲ್ಲಿ. ಅದು ನಾವು ಹೆಮ್ಮೆ ಪಡುವಂತ ವಿಷಯ. ಇದಿಷ್ಟು 7 ಫ್ಯಾಕ್ಟ್ಸು ಕರ್ನಾಟಕದ್ದು. ಇದರಲ್ಲಿ ಯಾವುದೆಲ್ಲ ನಿಮಗೆ ತಿಳಿದಿತ್ತು, ಹಾಗೆ ಯಾವ ಈ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಚಾನಲ್ನ ಸಪೋರ್ಟ್ ಮಾಡಿ. ಇದೇ ಥರ ಫ್ಯಾಕ್ಟ್ಸ್ ವಿಡಿಯೋ ಬೇಕು ಅಂದರೆ ಫಾಲೋ ಮಾಡ್ಕೊಳ್ಳಿ. ಓಕೆ, ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.